ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಎಂದರೆ ಪೂರ್ವ ಪದವು ತೃತೀಯದಿಂದ ಸಪ್ತಮಿ ವಿಭಕ್ತ್ಯಂತ ಪದಗಳನ್ನು ಹೊಂದಿ ಉತ್ತರ ಪದದೊಡನೆ ಕೂಡಿ ಆಗುವ ಸಮಾಸವು ತತ್ಪುರುಷ ಸಮಾಸ ಎನಿಸುವುದು. ಈ ಸಮಾಸದಲ್ಲಿ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಇರುತ್ತದೆ. ಪೂರ್ವ ಪದವು ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ವಿಭಕ್ತಿ ಪ್ರತ್ಯಯಗಳನ್ನು ಹೊಂದಿರುವುದರಿಂದ ಆ ವಿಭಕ್ತಿಗಳ ಹೆಸರಿನಲ್ಲಿ ಆ ಸಮಾಸದ ಹೆಸರು ಹೇಳುವರು. ಕನ್ನಡದಲ್ಲಿ ಷಷ್ಠಿ ತತ್ಪುರುಷ ಸಮಾಸಗಳೇ ಅತಿ ಹೆಚ್ಚು. ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳು ಈ ರೀತಿಯಾಗಿವೆ. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಮಾಸ ಪದ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳ ಸಮೇತ ತತ್ಪುರುಷ ಸಮಾಸ. ಮೊದಲನೇದಾಗಿ ಬಾಯಿಯಿಂದ ಪ್ಲಸ್ ಜಗಳ is equal to ಬಾಯಿ ಜಗಳ, ಇದು ತೃತೀಯ ತತ್ಪುರುಷ ಸಮಾಸ. ಭೂತಗಳಿಗೆ ಪ್ಲಸ್ ಬಲಿ is equal to ಭೂತ ಬಲಿ, ಚತುರ್ ಚತುರ್ಥಿ ತತ್ಪುರುಷ ಸಮಾಸ. ಸತಿಯಿಂದ ಪ್ಲಸ್ ವಿಯೋಗ is equal to ಸತಿ ವಿಯೋಗ, ಇದು ಪಂಚಮಿ ತತ್ಪುರುಷ ಸಮಾಸ. ರಾಜನ ಪ್ಲಸ್ ಪುತ್ರಿ is equal to ರಾಜಪುತ್ರಿ, ಇದು ಷಷ್ಠಿ ತತ್ಪುರುಷ ಸಮಾಸ. ರಣದಲ್ಲಿ ಪ್ಲಸ್ ಶೂರ is equal to ರಣಶೂರ, ಇದು ಸಪ್ತಮಿ ತತ್ಪುರುಷ ಸಮಾಸ. ಚೋರರಿಂದ ಪ್ಲಸ್ ಭಯ is equal to ಚೋರ ಭಯ, ಇದು ಪಂಚಮಿ ತತ್ಪುರುಷ ಸಮಾಸ. ಹುಲಿಯಿಂದ ಪ್ಲಸ್ ಅಂಜಿಕೆ is equal to ಹುಲಿ ಅಂಜಿಕೆ, ಇದು ಪಂಚಮಿ ತತ್ಪುರುಷ ಸಮಾಸ. ಕಣ್ಣಿನಿಂದ ಪ್ಲಸ್ ಕುರುಡ is equal to ಕಣ್ಣುಗುರುಡ, ಇದು ತೃತೀಯ ತತ್ಪುರುಷ ಸಮಾಸ. ಕವಿಗಳಿಂದ ಪ್ಲಸ್ ವಂದಿತ is equal to ಕವಿ ವಂದಿತ, ಇದು ತೃತೀಯ ತತ್ಪುರುಷ ಸಮಾಸ. ವಯಸ್ಸಿನಿಂದ ಪ್ಲಸ್ ವೃದ್ಧ is equal to ವಯೋವೃದ್ಧ, ತೃತೀಯ ತತ್ಪುರುಷ ಸಮಾಸ. ಕೈಯಿಂದ ಪ್ಲಸ್ ಕಾಣಿಕೆ is equal to ಕೈಗಾಣಿಕೆ, ಇದು ತೃತೀಯ ತತ್ಪುರುಷ ಸಮಾಸ. ವ್ಯಾಘ್ರದಿಂದ ಪ್ಲಸ್ ಭಯ is equal to ವ್ಯಾಘ್ರ ಭಯ, ಇದು ಪಂಚಮಿ ತತ್ಪುರುಷ ಸಮಾಸ ಎನಿಸುವುದು. ದೇವರ ಪ್ಲಸ್ ಮಂದಿರ is equal to ದೇವ ಮಂದಿರ, ಇದು ಷಷ್ಠಿ ತತ್ಪುರುಷ ಸಮಾಸ. ಉತ್ತಮರಲ್ಲಿ ಪ್ಲಸ್ ಉತ್ತಮ is equal to ಉತ್ತಮೋತ್ತಮ, ಇದು ಸಪ್ತಮಿ ತತ್ಪುರುಷ ಸಮಾಸ. ಮಲ್ಲರ ಪ್ಲಸ್ ಕಾಳಗ is equal to ಮಲ್ಲಗಾಳಗ, ಇದು ಷಷ್ಠಿ ತತ್ಪುರುಷ ಸಮಾಸ. ಬಿಸಿಲಲ್ಲಿ ಪ್ಲಸ್ ಮಳೆ is equal to ಬಿಸಿಲ್ ಮಳೆ, ಇದು ಸಪ್ತಮಿ ತತ್ಪುರುಷ ಸಮಾಸ. ಮಳೆಯ ಪ್ಲಸ್ ಕಾಲ is equal to ಮಳೆಗಾಲ, ಇದು ಷಷ್ಠಿ ತತ್ಪುರುಷ ಸಮಾಸ. ಮರದ ಪ್ಲಸ್ ಕಾಲು is equal to ಮರಗಾಲು, ಇದು ಷಷ್ಠಿ ತತ್ಪುರುಷ ಸಮಾಸ. ಕಲ್ಲಿನ ಪ್ಲಸ್ ಹಾಸಿಗೆ is equal to ಕಲ್ಲು ಹಾಸಿಗೆ, ಇದು ಷಷ್ಠಿ ತತ್ಪುರುಷ ಸಮಾಸ. ತಲೆಯ ಪ್ಲಸ್ ನೋವು is equal to ತಲೆನೋವು, ಇದು ಷಷ್ಠಿ ತತ್ಪುರುಷ ಸಮಾಸ. ಹಗಲಿನಲ್ಲಿ ಪ್ಲಸ್ ಕನಸು is equal to ಹಗಲುಗನಸು, ಇದು ಸಪ್ತಮಿ ತತ್ಪುರುಷ ಸಮಾಸ. ಹಿಮದ ಪ್ಲಸ್ ಆಲಯ is equal to Himalaya, ಇಲ್ಲಿ ಷಷ್ಠಿ ತತ್ಪುರುಷ ಸಮಾಸ. ಭಯದಿಂದ ಪ್ಲಸ್ ಭರಿತ is equal to ಭಯಭರಿತ, ಇದು ತೃತೀಯ ತತ್ಪುರುಷ ಸಮಾಸ. ತೋಳಿನ ಪ್ಲಸ್ ಬಲ is equal to ತೋಳ್ಬಲ, ಇದು ಷಷ್ಠಿ ತತ್ಪುರುಷ ಸಮಾಸ.
ರತ್ನದಿಂದ ಪ್ಲಸ್ ಖಚಿತ is equal to ರತ್ನ ಖಚಿತ. ಇದು ತೃತೀಯ ತತ್ಪುರುಷ ಸಮಾಸ. ಇವು ಇಪ್ಪತ್ತೈದು ಉದಾಹರಣೆಗಳು ತತ್ಪುರುಷ ಸಮಾಸಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.